ಬಾದಾಮಿ ತಾಲೂಕಿನ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ಕಾರ್ಮಿಕರಿಂದ ಕೂಲಿ ಹಣ ಕೊಡದಿರುವ ಅಧಿಕಾರಿಗಳ ವಿರುದ್ಧ ಉಗ್ರ ಪ್ರತಿಭಟನೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕಾದ ಹಕ್ಕೊತ್ತಾಯಕ್ಕಾಗಿ ಬಾದಾಮಿಯಲ್ಲಿ ಇಂದು ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಬಾದಾಮಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಿಂದ ಪ್ರತಿಭಟನಾಕಾರರು ಅಧಿಕಾರಿಗಳು ಹಾಗೂ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಮುಖ್ಯ ರಸ್ತೆಯ ಮೂಲಕ ಹಾಯ್ದು ತಾಲೂಕು ಪಂಚಾಯತ್ ಕಚೇರಿಗೆ ಬಂದು ತಲುಪಿದರು. ಉರಿಬಿಸಿಲಿನಲ್ಲಿ ತಾಸುಗಟ್ಟಲೆ ಕುಳಿತ ಪ್ರತಿಭಟನಾಕಾರರು ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯ ವಿರುದ್ಧ ಕೆಂಡಾಮಂಡಲವಾಗಿ ಘೋಷಣೆಯನ್ನ ಕೂಗಿದರು. ಪ್ರತಿಭಟನೆಯ ಮಾಹಿತಿ ತಿಳಿಸದ ಬಾದಾಮಿ ಪೊಲೀಸರ ತಪ್ಪೋ ಅಥವಾ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯ ನಿರ್ಲಕ್ಷ್ಯತನವೋ ಗೊತ್ತಾಗಲಿಲ್ಲ ಎಂದು ಮುಖಂಡರು ಹರಿಹಾಯ್ದರು. ಕೇಂದ್ರ ಸರ್ಕಾರ ಕೂಲಿ ಕಾರ್ಮಿಕರಿಗೆ ಹಾಗೂ ಕಟ್ಟಕಡೆಯ ಕುಟುಂಬಕ್ಕೆ ಉದ್ಯೋಗದ ಭದ್ರತೆಗಾಗಿ ಜಾರಿ ಮಾಡಿರುವ ಕಾನೂನು ಕರ್ನಾಟಕದಲ್ಲಿ ಸರಿಯಾಗಿ ಅನುಷ್ಠಾನ ಆಗುತ್ತಿಲ್ಲ. ದುಡಿಯುವ ಕೈಗಳಿಗೆ ನ್ಯಾಯ ಸಿಗುತ್ತಿಲ್ಲ. ಸರ್ಕಾರ ಹೊಸ ಹೊಸ ಆದೇಶ ಜಾರಿಗೆ ತಂದು ಕೂಲಿಯಿಂದಲೇ ಬದುಕು ಕಟ್ಟಿಕೊಳ್ಳಲು ಹೊರಟಿರುವ ನರೇಗಾ ಕಾರ್ಮಿಕರಿಗೆ ಕಳೆದ ಮೂರು ತಿಂಗಳಿಂದ ಕೂಲಿ ಸಂಬಳ ಕೊಡದೆ ಅಧಿಕಾರಿಗಳು ಕೂಲಿ ಕಾರ್ಮಿಕರ ಬದುಕನ್ನು ಬೀದಿಗೆ ತಂದಿಟ್ಟಿವೆ ಎಂದು ಮಾಧ್ಯಮಗಳ ಎದುರು ಬಾದಾಮಿ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಕೂಲಿ ಕೆಲಸ ಮಾಡಿ ಹಾಜರಾತಿ ಆ್ಯಪ್ ಮೂಲಕ ತೆಗೆದುಕೊಳ್ಳದೇ ಇದ್ದಾಗ ಕೆಲಸ ಮಾಡಿಯೂ ಕೂಲಿ ಸಿಗದೇ ಇರುವಂತಹ ಪರಿಸ್ಥಿತಿ ಕಳೆದ ಎರಡು ವರ್ಷದಿಂದ ಹೆಚ್ಚಾಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾಗಿದ್ದರಿಂದ ಕೂಲಿ ಕೆಲಸದ ಸಮಯ ಎನ್ಎಂಎಂಎಸ್ ಎರಡು ಬಾರಿ ತೆಗೆದುಕೊಳ್ಳುತ್ತಿದ್ದು, ಇದು ಕೂಲಿ ಕಾರ್ಮಿಕರಿಗೆ ಬಹಳ ತೊಂದರೆಯಾಗುತ್ತಿದ್ದು, ಬಿಸಿಲಿನ ಬೇಗೆಗೆ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ ಎಂದು ಮಾಧ್ಯಮಗಳ ಎದುರು ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯ ಜಿಲ್ಲಾ ಸಂಯೋಜಕರಾದ ಶಂಕರ್ ಹೂಗಾರ್ ಅಧಿಕಾರಿಗಳನ್ನು ಹಾಗೂ ಜನಪ್ರತಿನಿಧಿಗಳನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಇದೇ ಸಂದರ್ಭದಲ್ಲಿ ಪ್ರತಿಭಟನೆಯ ಮುಖಂಡರಾದ ಶಂಕರ್ ಹೂಗಾರ್, ಬಸವರಾಜ ದೊಡಮನಿ, ಲಕ್ಷ್ಮೀ ಕಲ್ಲಾಪುರ, ಫಕೀರವ್ವ ಕಲ್ಲಾಪುರ, ರೇಣುಕಾ ತೋಗುಣಶಿ, ಮೀನಾಕ್ಷಿ ನೀಲಗುಂದ, ಲಕ್ಕವ್ವ, ಶಿವಕ್ಕ, ಸರೋಜ, ರೇಣುಕಾ ದೊಡಮನಿ, ರೇಣುಕಾ ನಂದಿಕೇಶ್ವರ, ಯಮನವ್ವ ಗಡೇದ, ನಿಂಗಪ್ಪ ಸೇರಿ ಬಾದಾಮಿ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಮನವಿ, ಕುಂದುಕೊರತೆಯ ಮನವಿ ಅನ್ನು ಸಲ್ಲಿಸಿದರು. ನೂರಾರು ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report Rajesh S Desai, Chalukya Times, Badami.
ಇವತ್ತು ನಮ್ಮ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದು ಮೂರು ತಿಂಗಳಾದ್ರೂ ಕೂಡ ನಮ್ಮ ಬಾಕಿ ಕೂಲಿ ಹಣ ಬಂದಿಲ್ಲ. ಕಾನೂನು ಹೇಳ್ತದ, ಕೂಲಿ ಮಾಡಿ ಹದಿನೈದು ದಿವಸದೊಳಗಾಗಿ ನಮ್ಗೆ ಕೂಲಿ ಕೊಡ್ಬೇಕಂತ ಹೇಳ್ತದೆ. ಆದ್ರೆ ಕೂಲಿ ಕೊಟ್ಟಿಲ್ಲ. ಆ ಬಾಕಿ ಕೂಲಿ ಮತ್ತು ನಮಗೆ ನಷ್ಟ ಪರಿಹಾರ ಕೂಡ ಕೊಡ್ಬೇಕಂತ ಅನ್ನೋದೇ ನಮ್ಮ ಎಲ್ಲ ಗ್ರಾಮೀಣ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯವರ ಬೇಡಿಕೆ ಇದೆ. ಇದ್ರ ಜೊತೆ ತಾಪಮಾನ ಜಾಸ್ತಿ ಇದೆ, ಬಿಸಿಲಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುವಂತ ಜನ ಇವತ್ತು ಜೀತ ಪದ್ಧತಿ ತರ ಸರ್ಕಾರ ನೋಡ್ಕೊಂತ ನಾಚಿಕೆಟ್ಟ ಸರ್ಕಾರ ಅಂತಕ್ಕಂಥದ್ದು ಇದು. ಯಾಕಂದ್ರೆ ಕಷ್ಟಪಡುವವ್ರು ನಾವು, ಅವ್ರು ಎಸಿ ರೂಮ್ನಾಗ ಕುತ್ಕೊಂಡು ಇರೋರು ಅವರು. ಇವತ್ತು ಕಷ್ಟಪಟ್ಟಂತ ಜನಕ್ಕ ಇವತ್ತು ಕೂಲಿ ಸಿಗ್ತಾ ಇಲ್ಲ ಅಂದ್ರೆ ನಮ್ಗೆ ಎಷ್ಟು ಕಷ್ಟ ಆಗತ್ತೆ ಅನ್ನೋದು ನಮಗೆ ಗೊತ್ತು ಸರ್. ಇದು ಇವತ್ತು ಮಹಿಳೆಯರು ಪುರುಷರು ವಲಸೆ ಹೋಗುವುದನ್ನ ಬಿಟ್ಟು ತಮ್ಮ ಊರೊಳಗಿದ್ದುಕೊಂಡು ಇವತ್ತು ಕೆಲಸ ಮಾಡಿದಂತ ಕೂಲಿ ಕೂಡ ಸಿಗ್ತಾ ಇಲ್ಲ ಅಂತಂದ್ರ ಇವತ್ತು ದುಡಿದು ಇವತ್ತೇ ತಿಂದು ಜೀವನ ಮಾಡುವಂತ ಜೀವನ ಇದು ನಮ್ಮದು. ಆದರೆ ತಕ್ಷಣ ಸರ್ಕಾರ ಬಾಕಿ ಕೂಲಿ ಮತ್ತು ನಷ್ಟ ಪರಿಹಾರವನ್ನು ತಕ್ಷಣ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಈ ಬಿಸಿಲಿನ ತಾಪಮಾನ ಜಾಸ್ತಿ ಇರುವುದರಿಂದ ಈಗ ನಮಗೆ ಎನ್ ಎಂ ಎಸ್ ಎರಡು ಟೈಮ್ ಕೊಟ್ಟಿದ್ದೀರಿ, ಎರಡು ಟೈಮ್ ಬೇಡ, ನಮಗೆ ಒಂದು ಟೈಮ್ ಎನ್ ಎಂ ಎಸ್ ಮಾಡಕ್ ಅವಕಾಶ ಕೊಡ್ರಿ ಅಂತ ತಿಳ್ಕೊಂಡು ಇದೊಂದು ನಮ್ಮ ಬೇಡಿಕೆ ಇದೆ. ಇದ್ರ ಜೊತೆ ಕೆಲಸದ ಸ್ಥಳದಲ್ಲಿ ಹೆಚ್ಚು ನೋವುಗಳು ಉಂಟಾಗ್ತಾ ಇದೆ. ಕೆಲಸದ ಸ್ಥಳದಲ್ಲಿ ಏನಕ್ಕೆ ಆಗಿ ಸತ್ತು ಅಂತಂದ್ರೆ ನಮಗೆ ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡ್ತಾ ಇದ್ದೀರಿ, ಎರಡು ಲಕ್ಷ ರೂಪಾಯಿ ನಾವು ಸಾಲಂಗಿಲ್ಲ, ಐದು ಲಕ್ಷ ರೂಪಾಯಿ ನಮಗೆ ಇನ್ಶೂರೆನ್ಸ್ ಕೊಡ್ಬೇಕಂತ ನಮ್ಮ ಬೇಡಿಕೆ ಇದೆ. ಇದ್ರ ಜೊತೆ ಖುಷಿನ ಮನೆಗಳನ್ನ ಮಾಡಿದ್ದೀರಿ, ಖುಷಿನ ಮನೆಗಳು ಸಮರ್ಪಕ ಅನುಷ್ಠಾನ ಆಗ್ತಾ ಇಲ್ಲ. ಇದನ್ನು ಕೂಡ ಸರಿಯಾದ ರೀತಿ ಒಳಗ ಉಪಯೋಗ ಆಗುವಂತ ವ್ಯವಸ್ಥೆ ಮಾಡಬೇಕು. ಇವತ್ತ ಬಿಸಿಲಲ್ಲಿ ಕಷ್ಟಪಟ್ಟಂತ ಜನಕ ತಕ್ಷಣ ಬಾಕಿ ಕೂಲಿ ಸಿಗ್ಬೇಕಂತ ತಿಳ್ಕೊಂಡು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದೀವಿ. ನಮಗೆ ಇಮಿಡಿಯೇಟ್ಲಿ ಪಿ ಡಿ ಆಗಿರ್ಬೋದು, ಇ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಸಿ ಒ ಸರ್ ಆಗಿರ್ಬೋದು, ಮತ್ತೆ ಕಮಿಷನ್ ಸಾಹೇಬರಾಗಿರ್ಬೋದು, ತಕ್ಷಣ ನಮಗೆ ಇಮಿಡಿಯೇಟ್ಲಿ ಇದ್ರ ಬಗ್ಗೆ ಜವಾಬ್ದಾರಿ ತಗೊಂಡು ನಮಗೆ ಕೂಲಿಯನ್ನು ಬಿಡುಗಡೆ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಸುಮ- ಸುಮಾರು ಸುಮಾರು ಎಷ್ಟು ದಿನಗಳಿಂದ ಇವತ್ತು ನಿಮಗೆ ಕೂಲಿಯ ಸಂಬಳ ಸಿಗ್ತಾ ಇಲ್ಲ ಅನ್ನುವಂಥದ್ದು?
ಗ್ರಾಮೀಣ ಕೂಲಿ ಕಾರ್ಮಿಕ ಸರ್, ಮೂರ್ ತಿಂಗಳಾಯ್ತು ನಮಗೆ ಕೂಲಿಯನ್ನ ಸಿಕ್ಕಿಲ್ಲ. ಮೂರ್ ತಿಂಗಳಾದ್ರೂ ಕೂಡ ಕೂಲಿಯನ್ನ ಸಿಕ್ಕಿಲ್ಲ ಅಂತಂದ್ರೆ ಹೇಗೆ ನಾವು ಕೂಲಿ ಇಪ್ಪತ್ತು ಸಲ ಪಂಚಾಯತಿ ನಮಗೆ ಕೆಲಸ ಸಿಕ್ ಕೂಲಿ ಸಿಗ್ತಾ ಇಲ್ಲ, ಕೂಲಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋಣಪ್ಪ, ಕೂಲಿ ಬರಬೇಕು ಕೂಲಿ ಬರಬೇಕು ಅನ್ನೋಂತ ವಿಷಯ ಹೇಳ್ತಾ ಇದಾರ. ಆದ್ರೆ ಇವತ್ತ ದುಡಿದು ಜೀವನ ಮಾಡುವಂತ ಪರಿಸ್ಥಿತಿ ಇದೆ ಅಂತಂದ್ರೆ ನಾವು ತಿನ್ನೋದು ಏನ್ ಗತಿ ಸರ್? ಇದು ಮಣ್ಣು ತಿನ್ನೋಣ ನಾವು?
ಈ ಮಾಧ್ಯಮದ ಮೂಲಕ ತಾವು ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಭಾಗದ ಬಾದಾಮಿ ಮತಕ್ಷೇತ್ರದ ಶಾಸಕರಿಗೆ ತಾವು ಏನು ಒಂದು ಆ, ಈ ಮೂಲಕ ಒಂದು ಆ, ಮನವಿ ಮಾಡ್ಕೋತೀರಿ ಅಂತ?
ಸರ್, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು.